Vasu has rightly said, ಅಂದರೆ ಈ ಟೀಮ್ ಭಾಳ ಚೆನ್ನಾಗಿ ಇಡೀ ಏನೇನು ಹೇಳಬೇಕು ಹೇಳ್ಕೊಟ್ಟಿದೆ. ಅಂದರೆ ಪ್ರತಿಯೊಬ್ಬರು ಬೇರೆ ಬೇರೆ ಇದನ್ನು ಹೇಳಿದಿರಿ. ನಾವು ಇವತ್ತೊಂದು ಲೇಖನ ಬರೆದಿದ್ವಿ ಕನ್ನಡಪ್ರಭದಲ್ಲಿ, ಅಂದರೆ 2025ರಲ್ಲಿ ಮಾಡಿದ 10 ತಪ್ಪುಗಳನ್ನು 26ರಲ್ಲಿ ಮಾಡಬೇಡಿ. ಅದರಲ್ಲಿ ಒಂದೇನೆಂದರೆ ಟೀಸರ್ ರಿಲೀಸಿಂದ ಹಿಡಿದು ಫಿಲ್ಮ್ ರಿಲೀಸ್ವರೆಗೆ ಒಂದೇ ಮಾತಾಡೋದು ಇಲ್ಲ, ಏನು ಒಂದು ಸಿನಿಮಾದ ಬಗ್ಗೆ ಬರೆಯೋದಕ್ಕೆ ಹೊಸದೇನು ಇಲ್ಲ ಅಂತ ಮಾಡೋದು. ಬಟ್ ನೀವು ಹೊಸ ಫಸ್ಟ್ ಪ್ರೆಸ್ ಮೀಟಲ್ಲೇ ಭಾಳ ಚೆನ್ನಾಗಿ ಮಾತಾಡಿದ್ದೀರಿ. ನಾನು ಒಂದು ನಿರ್ಧಾರ ಮಾಡಿಬಿಟ್ಟಿದ್ದೆ ಈ ವರ್ಷ 2026 ರೆಸಲ್ಯೂಷನ್ ಒಂದು ಮಾಡಿದ್ದೆ, ಅದನ್ನು ಬ್ರೇಕ್ ಮಾಡಿದಿರಿ ನೀವು. ಏನಂದರೆ ಯಾವುದೇ ಸಿನಿಮಾ ಕಾರ್ಯಕ್ರಮಗಳಿಗೆ ಬರೋದಿಲ್ಲ ಅಂತ. ಅದಕ್ಕೊಂದು ಕಾರಣ ಇತ್ತು. ಯಾವಾಗ ಈ ಚಿತ್ರರಂಗ ಒಬ್ಬ ರಿವ್ಯೂ ಮಾಡುವವನನ್ನು ನೀನು ಕೆಟ್ಟದಾಗಿ ರಿವ್ಯೂ ಬರೀಬೇಡ ಅಂತ ಹೇಳುತ್ತಲ್ಲ, ಅದು ಅದಕ್ಕಿಂತ ದೊಡ್ಡ ಏನು ಅವಮಾನ ಮತ್ತೊಂದಿಲ್ಲ. ಯಾರೇ ಒಬ್ಬ ಪ್ರೇಕ್ಷಕನಿಗೆ ಅವನು 200 ರೂಪಾಯಿ 400 ರೂಪಾಯಿ ಕೊಟ್ಟು ಸಿನಿಮಾ ನೋಡ್ತಾನೆ, ಅವನಿಗೆ ತನ್ನ ಅಭಿಪ್ರಾಯ ಹೇಳಲಿಕ್ಕೆ ಹಕ್ಕಿಲ್ಲ ಅಂತ ಹೇಳುವ ಒಂದು ಸ್ಟೇ ಆರ್ಡ್ರನ್ನು ಕೋರ್ಟಿನ ತಂದ ಮೇಲೆ ಅಂಥ ಸಿನಿಮಾಗಳನ್ನ ನೋಡಬಾರದು ಅಂತ ನಾನು ತೀರ್ಮಾನ ಮಾಡಿದ್ದೆ. ಆಮೇಲೆ ಬರಬಾರದು ಅಂತ ತೀರ್ಮಾನ ಮಾಡಿದ್ದೆ. ಬಟ್ ಇವರು ಬಂದು ನನಗೆ ಒಂದು ಬಹಳ ಅದ್ಭುತವಾದ ಕತೆ ಹೇಳಿದರು, ಅವ್ರ ಜೀವನದ ಕತೆ. ಇವ್ರು ಯಾಕೆ ನಾನು ಈ ಸಿನಿಮಾ ಮಾಡಿದೆ, ಕೋವಿಡ್ ಅವಧಿಯಲ್ಲಿ ಹೇಗೆ ಇವರು ಒಂದು ಸಾವಿನ ಅಂಚಿಗೆ ಹೋಗಿ ವಾಪಸ್ ಬಂದರು, ಆ ಕಥೆಯನ್ನು ಹೇಳಿದ ನಂತರ ಎರಡನೇದು ಬಿ ವಿ ಕಾರಂತರಿಗೆ ಭಾಳ ಅವ್ರ ಜೊತೆಗೆ ಕೆಲಸ ಮಾಡಿದವರು. ಈ ಎರಡು ಕಾರಣಕ್ಕೆ ನನಗೆ ಇಷ್ಟವಾಯಿತು. ಆಮೇಲೆ ಟೀಸರ್ ನೋಡೋಣ ಅಂದರೆ ಟೀಸರ್ ನೋಡಿದ್ರೆ ಚೆನ್ನಾಗಿ ಮಾಡಿದ್ದಾರೆ, ಫಸ್ಟ್ ಸಿನಿಮಾ ಅಂತ ಅನ್ಸಲ್ಲ. ಆಮೇಲೆ ಅವ್ರು ಹೇಳ್ತಾರೆ ಡೆಪ್ತ್ ಅಂತ ಪದ ಬಹಳ ಸಲ ಬಳಸಿದೆ ಅಂತ, ಅದು ಬಳಸದೆ ಬೇರೆ ಪದ ಬಳಸೋಕ್ಕೆ ಸಾಧ್ಯನೇ ಇಲ್ಲ, ಅಷ್ಟು ಡೆಪ್ತ್ ಇದೆ ಅದರಲ್ಲಿ, ಅಷ್ಟು ಚೆನ್ನಾಗಿ ಮಾಡಿದ್ದೀರಿ. ನೀವು ಬೆಳೆಯುವವರು, ನಾವು ಅಳೆಯುವವರು. ಅದರಿಂದ ನೀವು ಮಾತಾಡೋದು ಮುಖ್ಯ ಅಂತ ನಾನು ನಿಮ್ಮನ್ನು ಮೊದಲು ಮಾತಾಡಲಿಕ್ಕಿದ್ರೆ, ಯಾಕಂದರೆ ನಿಮ್ಮ ಅನುಭವಗಳು ಒಂದು ಪತ್ರಿಕೆಯಲ್ಲಿ ದಾಖಲಾಗಬೇಕು. ಬಟ್ ಈ ಸಿನಿಮಾ ನನಗೆ ನೋಡಿದಾಗ ಅನಿಸಿದ್ದೇನೆಂದರೆ 2026ರಲ್ಲಿ ಬರುವಂಥ ಮೊದಲ ಸಿನಿಮಾಗಳಲ್ಲಿ ಇದು ನಿಜವಾಗ್ಲೂ ಗಟ್ಟಿಯಾಗಿ ಒಂದು ಕಡೆ ನಿಲ್ಲುವಂಥ ಸಿನಿಮಾ ಇದು. ಇಲ್ಲಿ ನನಗೆ ಹರಿಣಿಯವರು ಬಂದಾಗ ಹೇಳಿದರು, ಹರಿಣಿಯವರು ಸುಳ್ಳು ಹೇಳಲ್ಲ, ಅವ್ರು ಬಂದಾಗ ನನ್ನ ಹತ್ರ ಹೇಳಿದ್ರು ಭಾಳ ಒಳ್ಳೆ ಸಿನಿಮಾ ಸರ್ ಇದು, ಆ್ಯಕ್ಟ್ ಮಾಡಿದ್ರೆ ಸಂತೋಷವಾಯಿತು ಅಂತ. ಸಂತೋಷ ಅವರ ಕಣ್ಣಲ್ಲಿ ಕೂಡ ಕಾಣ್ತಾ ಇತ್ತು. ಆದರೆ ಒಬ್ಬ ಕಲಾವಿದ ತನ್ನ ಪ್ರತಿಭೆಯನ್ನು ಹೊರ ತೆಗಿಲಿಕ್ಕೆ ಒಳ್ಳೆ ಸಿನಿಮಾ ಸಿಗಲಿ ಅಂತ ಕಾಯ್ತಾ ಇರ್ತಾರೆ. ಬಹುಶಃ ನನ್ಗೆ ನಿಮ್ಮನ್ನು ನೋಡಿದಾಗ ಅನಿಸಿದ್ದು ನೀವು ಸ್ವಲ್ಪ ಜಬರ್ದಸ್ತಾಗಿ ಎಲ್ಲರನ್ನ ನೋಡ್ಕೊಂಡಿದ್ದೀರಿ ಅಂತ. ಅಂದರೆ ಸೆಟ್ಟಲ್ಲಿ ಭಾಳ ಕಾಟ ಕೊಡ್ತಿರಲ್ಲ ಹರಿಣಿ ಮೇಡಮ್,
ಅಲ್ಲ, ತುಂಬಾ ಪರ್ಟಿಕ್ಯುಲರ್ ಆಗಿ.
ಪರ್ಟಿಕ್ಯುಲರ್ ಆಗಿ ಅದೇ I want this ಅಂತ ಸಿಗೋ ತನಕ ಬಿಡ್ತಿರಲಿಲ್ಲ ಅಂತ ಅನಿಸುತ್ತೆ. ಅಂದರೆ ಇದು ITಯಲ್ಲಿ ಒಂದು ಅವರಿಗೆ ಭಾಳಷ್ಟು ಹ್ಯಾಂಡಲ್ ಮಾಡಿ ಗೊತ್ತಿರುತ್ತೆ. ಅಲ್ಲೂ ಕೂಡ ನಿಮ್ಮ ಏನೋ ಪ್ರಾಡಕ್ಟನ್ನು ಪರ್ಚೇಸ್ ಮಾಡುವವರು ಸಾವಿರಾರು ಪ್ರಶ್ನೆಗಳು ಕೇಳ್ತಿರ್ತಾರೆ. ಹಾಗೆ ನಿಮ್ಗೆ ಏನು ಬೇಕು ಅದನ್ನು ಪಡ್ಕೊಂಡಿದ್ದೀರಿ ಅನಿಸುತ್ತೆ. ಸೊ ಅವರ ನಂತರ ನೀವು ಅದೇ ಪ್ರದೇಶದಿಂದ ಬಂದವರು, ಸೊ ಅದು ಆ ಥರದೇ ಒಂದು ವಸ್ತುವನ್ನು ತಗೊಂಡಿದ್ದೀರಿ. ಇದನ್ನು ನೀವು ಅಷ್ಟೇ ಪರಿಣಾಮಕಾರಿಯಾಗಿ ತೋರಿಸಿದ್ದೀರಿ ನೀವು. ಈ ಸಿನಿಮಾದಿಂದ ನಿಮ್ಗೆ ಒಳ್ಳೇದಾಗಲಿ. ಈ ಸಿನಿಮಾ ನೀವು ಹೇಳಿದಾಗೆ ಬಹುಭಾಷೆಗಳಲ್ಲಿ, ಅಂದರೆ ನಾವು ಇನ್ನೊಂದು ಬರೆದಿದ್ವಿ, ಯಾವ ಸಿನಿಮಾ ಎಲ್ಲಿಗೆ ಸೂಟ್ ಆಗುತ್ತೆ ಅಂತ ಹೇಳೋದು ನಿರ್ಮಾಪಕ ಮತ್ತು ನಿರ್ದೇಶಕನಿಗೆ ಗೊತ್ತಿರಬೇಕು ಅಂತ. ಅಂದರೆ ಅದನ್ನು ಬಿಕರಿ ಮಾಡುವಾಗ ನಾವು ಈ ಕೂದಲಿಲ್ಲದವರ ಊರಲ್ಲಿ ಭಾಷಣಿಗೆ ಮಾಡ್ತೇವೆ, ಆ ಥರ ಆಗಬಾರ್ದು.
ಸೊ ಯಾರಿಗೆ ಸೂಟೇಬಲ್ ಅಂತ ನೋಡಿಕೊಂಡು ಅದನ್ನು ನೀವು ಅದೇ ಥರ OTTಯಲ್ಲಿ ಮತ್ತು ಕನ್ನಡ ಥಿಯೇಟ್ರ್ಗಳಲ್ಲಿ ರಿಲೀಸ್ ಮಾಡೋಕ್ಕೆ ಹೊರಟಿದ್ದೀರಿ. ಎಲ್ಲ ನಿಮ್ಗೆ ಒಳ್ಳೆ ಒಳ್ಳೆಯ ಶುಭವನ್ನು ತರಲಿ. ಈ ಕಾರ್ಯಕ್ರಮವನ್ನು ಕೂಡ ಚೆನ್ನಾಗಿ ನಡೆಸ್ಕೊಟ್ಟಿದ್ದೀರಿ. ಬಹುಶಃ ಸಂಗೀತ ನಿರ್ದೇಶಕರು, ಆಮೇಲೆ ನಮ್ಮ ಮಿಥುನ್ ತೀರ್ಥಹಳ್ಳಿ, ಇವರೆಲ್ಲ ಬಹಳ ಸೊಗಸಾಗಿ ಇದಕ್ಕೆ ನಿಮ್ಮ ಅವರ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ. ನೀವು ಮಾತು ಕೇಳಿದಾಗ ಗೊತ್ತಾಯ್ತು. ನಾನು ಫಸ್ಟ್ ಟೈಮ್ ನೋಡ್ತಿರೋದು ಸೋಮಸರ ಅವರನ್ನು. ಎಷ್ಟು ದಿನ ಎಲ್ಲಿದ್ರಿ ಗೊತ್ತಿಲ್ಲ, ಏನು ಹಾಡಿದ್ರಿ ಗೊತ್ತಿಲ್ಲ. ಬಹಳ ಬಹಳ ಚೆನ್ನಾಗಿ ಹೆಬ್ಬಾರ್ ಅವರು, ನಾಗಶ್ರೀ ಹೆಬ್ಬಾರ್, ಆಮೇಲೆ ಒಡ್ಡಿನ ಗದ್ದೆಯವರು, ಇವ್ರು ನೋಡಿದಾಗಲೇ ಒಂದು ಕ್ಯಾರೆಕ್ಟರ್ ಥರ ಕಾಣಿಸ್ತಾರೆ ಅವ್ರು ಇಲ್ಲಿ. ಸೊ ಎಲ್ಲ ಟೀಮಿಗೆ ಒಳ್ಳೇದಾಗಲಿ ಸರ್. ಈ ಸಿನಿಮಾ ನಾನು ಅಲ್ಲಲ್ಲಿ ನೋಡಿದ್ದೀನಿ ಕೆಲವು ಭಾಗಗಳನ್ನು. ಬಹಳ ಏನೋ ಒಬ್ಬ ಪಳಗಿದ ನಿರ್ದೇಶಕ ಮಾಡಿದ ಸಿನಿಮಾ ಥರ ಇದೆ. ನೀವು ಅಲ್ಲಿ ಬಳಸಿರುವಂಥ ಭಾಷೆ ಸಿನಿಮಾ ಭಾಷೆ, ನಾನು ಹೇಳ್ತಿರೋದು kannada ಲ್ಯಾಂಗ್ವೇಜ್ ಅಲ್ಲ, the language of the film is good. ಒಳ್ಳೇದಾಗಲಿ ಸರ್, ನಮಸ್ಕಾರ.
Means a lot, sir. ನಿಮ್ಮ.